ನಮಸ್ತೆ ಸರ್.
ಶಾಪ್ ನೇಮ್ ಏನು ಸರ್?
ಸರ್, ಶಾಪ್ ಹೆಸರು Balaji White Metals ಅಂತ.
ಹಾಂ, ಎಲ್ಲಿ ಬರುತ್ತೆ?
ಇದು ವಿವೇಕಾನಂದ ನಗರ್ Kathriguppe ಬರುತ್ತೆ ಸರ್. ಶಾಪ್ ಸೆಕೆಂಡ್ ಫ್ಲೋರಲ್ಲಿ ಇರುತ್ತೆ.
ಓಕೆ
ಇದು ವಿದ್ಯಾಪೀಠದಿಂದ ಒಂದು ವಿದ್ಯಾಪೀಠ ಸರ್ಕಲಿಂದ ಒಂದು ಟೂ ಅರ್ಧ ಕಿಲೋಮೀಟರ್ ದೂರ ಇರುತ್ತೆ ಸರ್. ಸೊ ಲೊಕೇಶನ್ ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಂಡು ಬರ್ಬೋದು.
ಓಕೆ
ಅಥವಾ ಗೂಗಲಲ್ಲಿ Balaji White Metals ಅಂತಲೇ ಟೈಪ್ ಮಾಡಿದ್ರೆ ಬರುತ್ತೆ Kathriguppe Address. ಸೊ ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿದ್ರೆ ನಾನು ನಿಮಗೆ ಲೊಕೇಶನ್ ಶೇರ್ ಮಾಡ್ತೀನಿ ಸರ್.
ಓಕೆ ಸರ್.
ನಮ್ಮ ಹತ್ರ ಎಲ್ಲ ಥರ ಪೂಜಾ ಆರ್ಟಿಕಲ್ಸ್ ಸಿಗುತ್ತೆ ಸರ್. ಜರ್ಮನ್ ಸಿಲ್ವರಲ್ಲಿ ಪೂಜಾ ಆರ್ಟಿಕಲ್ಸು, ಗಿಫ್ಟ್ ಆರ್ಟಿಕಲ್ಸ್ ಎಲ್ಲ ಸಿಗುತ್ತೆ. ಸೊ ನಮ್ಮದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ ಸರ್.
ಓಕೆ
ಸೊ ಏನಂದರೆ ತುಂಬ ಜಾಗದಲ್ಲಿ ನಿಮಗೆ ಪೀಸ್ ಲೆಕ್ಕ ಕೊಡ್ತಾರೆ, ನಾವು ನಿಮಗೆ ಗ್ರಾಮ್ ಲೆಕ್ಕ ಕೊಡ್ತೀವಿ. ಅಂದರೆ ತೂಕ ತೋರಿಸಿ ತೂಕದ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತೀವಿ. ಸೊ ಹೋಲ್ಸೇಲ್ ಪ್ರೈಸ್ ಬೇಕು ಅಂದರೆ ನಮ್ಮ ಹತ್ರ ಬನ್ನಿ ಸರ್. ನಮ್ಮ ಶಾಪಲ್ಲಿ ವೆರೈಟೀಸು ಸಿಗುತ್ತೆ, ರೀಸನಬಲ್ ಪ್ರೈಸು ಇರುತ್ತೆ. ಇವಾಗ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಕೆಲವೊಂದು ವೆರೈಟೀಸ್ ಬಂದಿರೋದು ತೋರಿಸ್ತೀನಿ ಸರ್. ಇದು ನೋಡಿ, ಮೊದಲು ಲಕ್ಷ್ಮಿ ಮುಖವಾಡ, ಇದು ಡೆಕೋರೇಷನ್ ಮಾಡಿರೋದು ಸರ್.
ಓಕೆ
ನೀವು ಮತ್ತೆ ಇದಕ್ಕೇನು ಎಕ್ಸ್ಟ್ರಾ ಡೆಕೋರೇಟ್ ಏನು ಮಾಡಬೇಕಾಗಿಲ್ಲ, ರೆಡಿ ಟು ಯೂಸ್ ಇರುತ್ತೆ. ಈ ಥರ ಬೇಕಾದರೂ ಸಿಗತ್ತೆ, ಅಥವಾ ಈ ಥರ ಪ್ಲೇನ್ ಬೇಕಾದರೂ ಸಿಗತ್ತೆ. ನೋಡಿ, ಈ ಥರ ಪ್ಲೇನ್, ಕಂಪ್ಲೀಟ್ ಪ್ಲೇನ್ ಬೇಕಾದರೂ ಸಿಗತ್ತೆ. ಇದರಲ್ಲಿ ಸೈಜಸ್ಸು ಇದೆ ಸರ್. ಮತ್ತು ಇದು ನೋಡೋದಾದರೆ ಅಷ್ಟಲಕ್ಷ್ಮಿ ಚೊಂಬು ಸರ್, ಇದು ಕಲಶ ಚೊಂಬು.
ಓಕೆ
ಫಿನಿಶಿಂಗ್ ಆಗಿರ್ಬೋದು, ಡಿಸೈನು, ಕ್ವಾಲಿಟಿ ಎಲ್ಲ ನಿಮಗೆ ಚೆನ್ನಾಗಿರುತ್ತೆ ಸರ್. ಲೈಫ್ ಬರುತ್ತೆ, ಡ್ಯೂರಬಿಲಿಟಿ ಇರುತ್ತೆ. ಮತ್ತು ಇದ್ರ ಮೇಂಟೆನೆನ್ಸು, ವಾಶ್ ಮಾಡೋದು ಹೇಗೆ ಏನು ತುಂಬ ಕ್ವಶನ್ಸ್ ಇರುತ್ತೆ ಕಸ್ಟಮರ್ಸ್ಗೆ. ಇದು ಮೇಂಟೆನೆನ್ಸ್ ಎಲ್ಲ ಈಸಿ ಇರುತ್ತೆ, ಆರಾಮಾಗಿ ವಾಶ್ ಮಾಡ್ಬೋದು ಸರ್. ನೋಡಿ, ಫಿನಿಶಿಂಗ್ ಎಲ್ಲ ನಿಮಗೆ ಸಿಲ್ವರ್ ಮೇಲೆ ಯಾವ ರೀತಿ ವರ್ಕ್ ಬಂದಿರುತ್ತೋ ಅದೇ ಥರನೇ ವರ್ಕ್ ಇರುತ್ತೆ ಸರ್. ಇದರಲ್ಲಿ ಸೈಜಸ್ಸು ಬರುತ್ತೆ ಸರ್. ವೀಡಿಯೋಲ್ಲಿ ನಾನು ಸ್ಯಾಂಪಲ್ ಆಗಿ ಒಂದು ಸೈಜ್ ತೋರಿಸ್ತಾ ಇದ್ದೀನಿ. ಮತ್ತು ಇದು ದೀಪ ಸರ್. ದೀಪ ಇದು ಸ್ಟಾರ್ಟಿಂಗ್ ಸೈಜ್ ಸರ್. ಇದು ಅರೌಂಡ್ ಸಿಕ್ಸ್ ಇಂಚಸ್ ಬರುತ್ತೆ.
ಓಕೆ
ನಮ್ಮ ಹತ್ರ ಸಿಕ್ಸ್ ಇಂಚಸ್ಸಿಂದ ಹಿಡಿದು ದೀಪ up to twenty inch twenty two ಇಂಚಸ್ವರೆಗೂ ಸಿಗುತ್ತೆ ಸರ್. ರೆಡಿ ಇದೆ ಸ್ಟಾಕು. ನನ್ನ ವೀಡಿಯೋಲ್ಲಿ ಎಲ್ಲ ಸೈಜಸ್ ತೋರ್ಸೋಕ್ಕಾಗಲ್ಲ, ಕೆಲವೊಂದು ಸ್ಯಾಂಪಲ್ಸ್ ತೋರಿಸ್ತೀನಿ ಸರ್. ಇದರಲ್ಲಿ ನೋಡಿ, ದೊಡ್ಡ ಸೈಜ್ ಅಂದರೆ ಇದು around sixteen to seventeen inches ಬರುತ್ತೆ. ನೋಡ್ಬೋದು, ಎಲ್ಲ ಡಿಸೈನ್ಸ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಸರ್ ವರ್ಕು. ನಿಮಗೆ ಸಿಲ್ವರ್ ಪಕ್ಕದಲ್ಲಿ ಇಟ್ಟರೆ ಏನು ಡಿಫ್ರೆನ್ಸೇ ಗೊತ್ತಾಗೋದಿಲ್ಲ. ಸಿಲ್ವರ್ ಸಿಲ್ವರ್ದೇ ದೀಪ ಅಂತ ತಿಳ್ಕೊಬೇಕು, ಅಷ್ಟು ಚೆನ್ನಾಗಿರುತ್ತೆ. ಲೈಫು ಚೆನ್ನಾಗಿರುತ್ತೆ ಸರ್. ತುಂಬ ವರ್ಷ ಯೂಸ್ ಮಾಡ್ಬೋದು. ತುಂಬ ಜನ ಕಸ್ಟಮರ್ಸ್ ಬಂದಾಗೆಲ್ಲ ಕೇಳ್ತಾರೆ, ದೀಪ ಹೇಗೆ ಮೇಂಟೆನೆನ್ಸು, ಹಚ್ಚಿದ್ರೆ ಕಪ್ಪಾಗಲ್ವಾ? ಇದಕ್ಕೆ ತುಂಬ easy maintenance sir. Colgate powder ಹಾಕಿ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ
ಆ ಥರ ಏನಾದರೂ ಇತ್ತು ಅಂದರೆ ಬನ್ನಿ, ನಾವು ನಿಮಗೆ ಏನಿದೆಯೋ ಕ್ವಶನ್ಸು ಅದಕ್ಕೆ ಆನ್ಸರ್ಸ್ ಕೊಟ್ಟಿನೇ ಸೆಲ್ ಮಾಡ್ತೀವಿ ಸರ್. ಮತ್ತು ನೋಡಿ, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಇದು ಲಕ್ಷ್ಮಿದು ಫ್ಲವರ್ ಬೌಲು ಬಂದಿದೆ ಸರ್. ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಇದು. ನಿಮಗೆ ವೀಡಿಯೋಲ್ಲಿ ಹೇಗೆ ಕಾಣಿಸುತ್ತೇನೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಬಂದು ಒಂದ್ಸಲ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್ ಇದು ವರ್ಕ್ ಎಲ್ಲ ಯಾವ ರೀತಿ ಇದೆ ಹೇಗೆ ಅಂತ. ತುಂಬ ಫೈನ್ ಆಗಿರುತ್ತೆ ಫಿನಿಶಿಂಗ್ ಎಲ್ಲನೂ.
okay
ಇದು ಫ್ಲವರ್ಸ್ ಬೌಲ್ ಥರ ಯೂಸ್ ಮಾಡ್ಬೋದು, ಅಥವಾ ಫ್ರೂಟ್ಸ್ ಜೋಡಿಸೋದಕ್ಕೆ ಡೆಕೋರೇಟಿವ್ ಬೌಲ್ ಥರ ಯೂಸ್ ಮಾಡ್ಬೋದು, ಅಥವಾ ನೀರು ಹಾಕಿ ಫ್ಲವರ್ಸ್ ಬಿಡ್ಬೋದು, ಉರ್ಲಿ ಥರ ಯೂಸ್ ಮಾಡ್ಬೋದು. ಇದರಲ್ಲಿ ಮಾಮೂಲಿ ಡಿಸೈನು ಇದೆ, ಈ ಥರ ಲಕ್ಷ್ಮಿ ಡಿಸೈನು ಇದೆ. ಇದೆಲ್ಲ ಸ್ಪೆಷಲ್ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಮೇಂಟೆನೆನ್ಸ್ ಬಗ್ಗೆ ಎಲ್ಲ ಹೇಗೆ ಏನು ಅಂದರೆ ಖಂಡಿತ ಬನ್ನಿ, ನಾವು ಹೇಳ್ಕೊಡ್ತೀವಿ ಮೇಡಮ್.
ಇದು ನೋಡಿ, ಅಷ್ಟಲಕ್ಷ್ಮಿ ಪ್ಲೇಟ್ ಅಂತ ಹೇಳ್ತೀವಲ್ವಾ, ಆ ಥರ ನಿಮಗೆ ಕಂಪ್ಲೀಟಾಗಿ ಲಕ್ಷ್ಮಿ ಡಿಸೈನ್ ಮಾಡಿರ್ತಾರೆ ಸರ್. ನೋಡ್ಬೋದು, ಸುತ್ತಲೆಲ್ಲ ಕಡೆ ಲಕ್ಷ್ಮಿ ಡಿಸೈನ್ ಆಗಿರತ್ತೆ, ಒಳಗಡೆ ಡಿಸೈನ್ ಮಾಡಿರ್ತಾರೆ. ಮತ್ತು ನಾವು ಕೊಡೋ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ರೀಪಾಲಿಶ್ ಆಗುತ್ತೆ. ಸೇ ಆಫ್ಟರ್ ಒಂದು ಫೈವ್ ಇಯರ್ಸು ಟೆನ್ ಇಯರ್ಸ್ ಆಗಿದೆ, ಸ್ವಲ್ಪ ಡಲ್ ಆಗಿದೆ ಅಂದರೆ ಮತ್ತೆ ಇದ್ರ ಮೇಲೆ ರೀಪಾಲಿಶ್ ಮಾಡ್ಬೋದು, ಮತ್ತೆ ಒರಿಜಿನಲ್ ಕಂಡೀಷನ್ಗೆ ಬರುತ್ತೆ. ನಮ್ಮ ಹತ್ರ ಸಿಗುವಂಥ ಪ್ರಾಡಕ್ಟ್ಸ್ ಎಲ್ಲ ಅದೊಂದು ಪ್ಲಸ್ ಪಾಯಿಂಟ್, ರೀಪಾಲಿಶ್ ಆಗುತ್ತೆ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು. ಇದು ನೋಡಿ ಬನಾನಾ ಟ್ರೀಸ್. ಇದು ನಾನು ಇನ್ನು ಮೂರು ಸೈಜ್ ಇದೆ ನಮ್ಮ ಹತ್ರ ಅವೈಲೇಬಲ್. ಇವಾಗ ಸದ್ಯಕ್ಕೆ ಒಂದು ಸೈಜ್ ತೋರಿಸ್ತಾ ಇದ್ದೀನಿ ನೋಡಿ. ಲೀವ್ಸ್ ಇರತ್ತೆ, ಬನಾನಾ ಬಂಚ್ ಇರತ್ತೆ. ಇದು ಅಷ್ಟೇ ತುಂಬ ಈಸಿಯಾಗಿರುತ್ತೆ ಮೇಂಟೆನೆನ್ಸು. ನೀವು ಪೂಜೆ ಎಲ್ಲ ಆದಮೇಲೆ ಸಿಂಪಲಾಗಿ ಈ ಥರ ತೆಗೆದುಬಿಡ್ಬೋದು. ಲೀವ್ಸು ತೆಗೆದ್ಬಿಟ್ಟು ಈ ಥರ ಜೋಡಿಸ್ಕೋಬೋದು ಎಲ್ಲನೂ. ಸಿಂಪಲ್ ಇಲ್ಲೊಂದು ಸ್ಲಾಟ್ ಇರುತ್ತೆ, ಸ್ಲಾಟಲ್ಲಿ ಪ್ಲೇಸ್ ಮಾಡೋದು ಅಷ್ಟೇ ಸರ್. ಸೊ ಒನ್ಸ್ ಪೂಜೆ ಆದಮೇಲೆ ನೀವು ಇದನ್ನು ಜೋಡಿಸೋದಿಗೆ ಲೈಕ್ ಎತ್ತಿಟ್ಕೊಳ್ಳೋಕ್ಕೂ ತುಂಬ ಈಸಿಯಾಗಿರುತ್ತೆ. ಲೀವ್ಸ್ ಎಲ್ಲ ಈ ಥರ ಬೇರೆ ಬೇರೆ ಆಗುತ್ತೆ, ಬಂಚು ಬರುತ್ತೆ, ಬನಾನ ಬಂಚು ಸಪ್ರೇಟ್ ಆಗುತ್ತೆ. ಕ್ಲೀನಾಗಿ ಜೋಡಿಸಿ ಒಂದು ಕಡೆ ಇಟ್ಕೋಬೋದು. ಮತ್ತು ಇದು ನೋಡಿ, ನೋಡೋದಾದರೆ ನಿಮಗೆ ಕುಂಕುಮ ಬಟ್ಲು ಸರ್, ಡಿಫ್ರೆಂಟ್ ಬರುತ್ತೆ ಇದರಲ್ಲಿ ಡಿಫ್ರೆಂಟ್ ಡಿಸೈನ್ಸು ಮತ್ತು ಶೇಪ್ಸು ಸೈಜಸ್ಸು. ಇದು ಪಂಚಫಲ ಅಂತ ಹೇಳ್ತೀವಿ, ತ್ರೀ ಕಪ್ಸ್ದು ಅಟ್ಯಾಚ್ ಇರೋದು. ಇದರಲ್ಲಿ ಸೈಜಸ್ ಇದೆ. ಇದು ದೊಡ್ಡದಾಗೇ ಇರುತ್ತೆ, ಆರಾಮಾಗಿ ಫೈವ್ ಫಿಂಗರ್ಸ್ ಒಳಗಡೆ ಹೋಗುತ್ತೆ. ಮೇಲೆ ಪೀಕಾಕ್ ಹೆಡ್ ಇರುತ್ತೆ, ಕೆಳಗಡೆ ಎಲಿಫೆಂಟ್ ಲೆಗ್ಸ್ ಇರುತ್ತೆ. ಸೊ ಇದರಲ್ಲೇ ನಿಮಗೆ ನೋಡೋದಾದರೆ ಟು ಸೈ ಟೂ ಕಪ್ಸ್ದು ಅಟ್ಯಾಚ್ ಇರೋದು ಬರುತ್ತೆ. ಇದು ರಿಟರ್ನ್ ಗಿಫ್ಟ್ಸ್ಗೂ ತುಂಬ ನಮ್ಮ ಹತ್ರ ಸೇಲ್ ಆಗ್ತಿರತ್ತೆ. ರಿಟರ್ನ್ ಗಿಫ್ಟ್ಸ್ಗೆ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ರಿಟರ್ನ್ ಗಿಫ್ಟ್ಸಲ್ಲೂ ನಮ್ಮ ಹತ್ರ ವೆರೈಟೀಸ್ ಇರುತ್ತೆ, ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ. ಇದು ಫೋರ್ ಕಪ್ಸು ಸೇಮ್ ಕುಂಕುಮ ಹೋಲ್ಡರೇ. ಸೇಮ್ ಇವಾಗ ತ್ರೀ ಕಪ್ಸ್ ನೋಡಿದ್ವಲ್ಲ, ಟೂ ಕಪ್ಸ್, ಅದೇ ಥರ ತ್ರೀ ಕಪ್ಸ್ ಅಟ್ಯಾಚ್ ಇರುತ್ತೆ, ಫೋರ್ ಕಪ್ಸ್ ಅಟ್ಯಾಚ್ ಇರುತ್ತೆ. ಇಲ್ಲಿ ಸೈಜ್ ದೊಡ್ಡದು ಬೇಕು ಅಂದರೂ ಸಿಗುತ್ತೆ ಸರ್. ಫಿನಿಶಿಂಗ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ. ಮತ್ತು ಹೀಗೆ ನೋಡೋದಾದರೆ ಇದು ಕಾಮಾಕ್ಷಿ ದೀಪ ನೋಡಿ, ಸಿಲ್ವರ್ದೇ ಅಂತ ತಿಳ್ಕೊಬೇಕು ಸರ್. ಇದು ಯಾವುದೇ ರೀತಿ ಏನು ನಿಮ್ಗೆ ಡಿಫ್ರೆನ್ಸ್ ಅನಿಸೋದೇ ಇಲ್ಲ. ನೋಡಿ, ಲಕ್ಷ್ಮಿ ಅವ್ರದ್ದು ಲಕ್ಷ್ಮೀ ದೇ ದೇವಿದಾಗಿರ್ಬೋದು, ಚೆನ್ನಾಗಿ ಮಾಡಿರ್ತಾರೆ ವರ್ಕು. ಆ ಕಡೆ ಈ ಕಡೆ ಎಲಿಫೆಂಟ್ಸ್ ಇರುತ್ತೆ ನಿಮಗೆ. ಏನೇನು ಅಷ್ಟೇ ಡೀಪ್ ಆಗಿರುತ್ತೆ, ಸಾಕಷ್ಟನ್ನೇ ಹಾಕ್ಬೋದು, ತುಂಬ ಹೊತ್ತಿರಿಯತ್ತೆ, ದೊಡ್ಡ ಸೈಜಾಗೇ ಇರುತ್ತೆ ಇದು ಕಾಮಾಕ್ಷಿ ದೀಪನು. ಸರ್ ನೋಡಿ, ಇದೆಲ್ಲ ಕೆಲವೊಂದು ರಿಟರ್ನ್ ಗಿಫ್ಟ್ಸ್ ತೋರಿಸ್ತಾ ಇದ್ದೀನಿ. ಇವಾಗ ಏನು ಶ್ರಾವಣ ಮಾಸ ಹತ್ರ ಬರ್ತಾ ಇದೆಯಲ್ಲ, ಸೊ ತುಂಬ ಜನಕ್ಕೆ ಇವಾಗ ಇದು ತುಂಬ ಹೆಲ್ಪ್ಫುಲ್ ವೀಡಿಯೋ ಆಗಿರುತ್ತೆ.
ಓಕೆ
ಇದು ಬಂದು triple nine silver photo frame sir ಇವು. ಇದರಲ್ಲಿ ಸೈಜಸ್ಸು ಸಿಗುತ್ತೆ, ಬೇರೆ ಬೇರೆ ದೇವರು ಸಿಗುತ್ತೆ, ಗಣೇಶ, ಲಕ್ಷ್ಮಿ, ಬಾಲಾಜಿ ಈ ಥರ ಎಲ್ಲ ಸಿಗುತ್ತೆ. ಮತ್ತು ಇದು ನೋಡಿ, ಈ ಥರ ನಿಮಗೆ ಬೌಲ್ ಸೆಟ್ಟು ಬರುತ್ತೆ ಸರ್. ಇದು ಹೀಗೇನೆ ಬಾಕ್ಸ್ ಪ್ಯಾಕಿಂಗಲ್ಲಿ ಬರುತ್ತೆ, ಒಂದು ಬೌಲು ಮತ್ತು ವಿತ್ ಸ್ಪೂನ್ ಬರುತ್ತೆ.
ಓಕೆ
ಎಲ್ಲ ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ ಸರ್. ಬಲ್ಕ್ ಕ್ವಾಂಟಿಟಿ ಬೇಕು ಅಂದರೆ ಬರ್ಬೋದು ಸರ್, ಡೈರೆಕ್ಟಾಗಿ ಕೊಡ್ತೀವಿ, ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ. ನೋಡಿ, ಆ್ಯಂಟಿಕ್ ಫಿನಿಶ್ ಇರುವಂಥ ಹಸು ಕರು ಇದು, ತುಂಬ ಫಾಸ್ಟ್ ಮೂಮೆಂಟ್ ಸರ್ ಇದು. ನೋಡಿ, ಈ ಥರ ಆ್ಯಂಟಿಕ್ ಫಿನಿ ಆ್ಯಂಟಿಕಲ್ಲೂ ಕೆಲವೊಂದು ಪ್ರಾಡಕ್ಟ್ ಸಿಗತ್ತೆ. ಗಣೇಶ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಡ್ಯಾನ್ಸಿಂಗ್ ಗಣೇಶ ಸರ್, ದೀಪನ ಹಚ್ಬೋದು ಅಥವಾ ಹೋಮ್ ಡೆಕರಾಗೂ ಇಟ್ಕೋಬೋದು. ಇದು ನೋಡಿ, ಇದು ಮಲ್ಟಿಪರ್ಪಸ್ ಬೌಲ್ ಅಥವಾ ಪ್ಲೇಟ್ ಥರ ಯೂಸ್ ಮಾಡ್ಬೋದು ಸರ್, ಡಿಸೈನರ್ದು ಇದು. ಇದು ನಮಗೆ ತುಂಬ ಡಿಮ್ಯಾಂಡ್ ಮೇಲೆ ಹೋಗುತ್ತೆ ಸರ್. ಇದರಲ್ಲಿ ಸೈಜಸ್ಸು, ವೆರೈಟೀಸು, ಡಿಸೈನ್ಸ್ ಎಲ್ಲ ಸಿಗುತ್ತೆ. ಹೆವಿಯಾಗೂ ಇರುತ್ತೆ ಸರ್, ಡ್ಯೂರಬಿಲಿಟಿನೂ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಈ ಥರನೂ ಸಿಗುತ್ತೆ, ರೌಂಡ್ ಶೇಪು ಸಿಗುತ್ತೆ. ನೋಡಿ, ಈ ಥರ ಎಲ್ಲ ನೀವು ರಿಟರ್ನ್ ಗಿಫ್ಟ್ಸ್ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಡಿಸೈನ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇದು. ಅದಕ್ಕೆ ಸರ್ ಒಂದ್ಸಲ ಏನಂದರೆ ಶಾಪಿಗೆ ಬಂದರೆ ಟಚ್ ಆ್ಯಂಡ್ ಫೀಲ್ ಮಾಡಿದಾಗ ಪ್ರಾಡಕ್ಟ್ ವ್ಯಾಲ್ಯೂ ಏನು, ಹೇಗೆ ಏನು ಅಂತ ಗೊತ್ತಾಗುತ್ತೆ. ಹೆವಿ ಇರುತ್ತೆ, ಫಿನಿಶಿಂಗ್ ವೈಸು ಚೆನ್ನಾಗಿರುತ್ತೆ, ಡ್ಯೂರಬಿಲಿಟಿ ಇರುತ್ತೆ. ಇದು ನೋಡಿ, ಇದು ಅಗರಬತ್ತಿ ಸ್ಟ್ಯಾಂಡ್ ಥರ ಯೂಸ್ ಮಾಡ್ಬೋದು ಅಥವಾ ದೀಪ ಹಚ್ಚೋದಕ್ಕೆ ಯೂಸ್ ಮಾಡ್ಬೋದು. ಪೀಕಾಕ್ ಇರುತ್ತೆ, ಮೇಲೆ ದೀಪ ಹಚ್ಬೋದು. ಇದು ನೋಡೋದಾದರೆ ಗಜಲಕ್ಷ್ಮಿ ದೀಪ ಸರ್. ಎಲ್ಲನೂ ಹೋಲ್ಸೇಲ್ ಪ್ರೈಸಸ್ಸೇ ಇರುತ್ತೆ ಸರ್. ದಯವಿಟ್ಟು ಒಂದ್ಸಲ ಶಾಪ್ ವಿಸಿಟ್ ಮಾಡಿ ನೋಡಿ. ಈ ಥರ ಚಿಕ್ಕದು ದೀಪ ಬರುತ್ತೆ. ಇದೆಲ್ಲ ರಿಟರ್ನ್ ಗಿಫ್ಟ್ಸ್ಗೆಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ ಸರ್. ಇದು ಅರ್ಶಿನ ಕುಂಕುಮ ಬಟ್ಲು ಸರ್. ಎರಡು ಬಟ್ಲು ಒಂದು ಪ್ಲೇಟ್ ಮೇಲೆ ಅಟ್ಯಾಚ್ ಆಗಿರುತ್ತೆ.
Okay sir.
ಇದು ಇವಾಗ ನಾವು ಬೌಲ್ ಸೆಟ್ ತೋರಿಸಿದ್ನಲ್ಲ, ಅದೇ ಥರ ಇದು two bowls with two spoons ಒಂದು ಟ್ರೇ, ಇದೇ ಥರ ಬಾಕ್ಸ್ ಪ್ಯಾಕಿಂಗಲ್ಲಿ ಬರುತ್ತೆ. ರಿಚ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಫೋಟೋ ಫ್ರೇಮ್ಸಲ್ಲೇ ಸರ್ ಬೇರೆ ಬೇರೆ ಸೈಜಸ್ ಅನ್ನೆಲ್ಲ ನೋಡಿ. ಈ ಥರ ಗ್ರೀನ್ ಬ್ಯಾಕ್ಗ್ರೌಂಡಲ್ಲೂ ಬರುತ್ತೆ, ಗಣೇಶ ಬರುತ್ತೆ. ಇದು ನೋಡಿ ವೆಂಕಟೇಶ್ವರ ಸ್ವಾಮಿ ಚಿಕ್ಕ ಸೈಜು ಬರುತ್ತೆ. ಇದು ನೋಡಿ ಕಾಮಾಕ್ಷಿ ದೀಪ. ಹಾಗೆ ನೋಡೋದಾದರೆ ಇದು ಹೋಮ್, ಇದು wall decor sir, wall hanging ಬರುತ್ತೆ ಗಣೇಶ ಅದು. ಆಫೀಸು, ಸ್ಕೂಲು, ಕಾಲೇಜು, ಮನೆಯಲ್ಲಿ ಎಲ್ಲಿ ಬೇಕಾದರೂ ಹ್ಯಾಂಗ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಗಣೇಶ ಅದು. ಈ ಥರ ಸಣ್ಣ ಪುಟ್ಟ ಪೀಠಗಳು ಸಿಗುತ್ತೆ ಸರ್. ಸಿಲ್ವರ್ ಕಲರಲ್ಲೂ ಸಿಗುತ್ತೆ, ಗೋಲ್ಡನ್ ಎನಮಲಲ್ಲೂ ಸಿಗುತ್ತೆ ನೋಡಿ. ಮತ್ತು ಇದು ಪ್ಲೇಟ್ಸ್ ನೋಡಿ, ಇದು ಎನಮಲ್ ಪ್ಲೇಟ್ಸು. ನೀವು ನೋಡ್ಬೋದು ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ಬಂದು ಇದು ನೋಡಿದ್ರೆ ಎನಮಲ್ ವರ್ಕು ಕೈಯಲ್ಲಿ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಸರ್. ಇದು ನಿಮಗೆ ರಿಫ್ಲೆಕ್ಷನ್ಸ್ ಎಲ್ಲ ಆಗ್ತಿರತ್ತೆ ನೋಡಿ. ಇದೆಲ್ಲ ಕೈಯಲ್ಲಿ ತುಂಬಿಸಿರ್ತಾರೆ ಎನಮಲ್ಲು.
Okay.
ನಿಮಗೆ ಲಾಂಗ್ ಲಾಸ್ಟಿಂಗ್ ಇದು. ವಾಟರ್ ವಾಶು ಮಾಡ್ಬೋದು, ಏನಾಗೋದಿಲ್ಲ. ಡ್ಯೂರಬಿಲಿಟಿ ವೈಸ್ ಚೆನ್ನಾಗಿರುತ್ತೆ, ತುಂಬ ಜನ ಇಷ್ಟಪಡ್ತಾರೆ, ನಮಗೆ ಡಿಮ್ಯಾಂಡ್ ಮೇಲೆ ಹೋಗುತ್ತೆ ಸರ್ ಇದು. ನೋಡಿ, ಇವಾಗ ಈ ಪ್ಲೇಟ್ಸ್ ತೋರಿಸೋದೆಲ್ಲ ಚಿಕ್ಕ ಚಿಕ್ಕದೆಲ್ಲ, ಅದರಲ್ಲಿ ದೊಡ್ಡ ಸೈಜು ಬರುತ್ತೆ ಸರ್. ನೋಡಿ, ಎಲ್ಲ ಕಡೆನೂ ನಿಮಗೆ ಪೀಕಾಕ್ ಡಿಸೈನ್ ಬಂದಿರುತ್ತೆ. ಇವಾಗ ಇದೆಲ್ಲ ತುಂಬ ಫಾಸ್ಟ್ ಮೂಮೆಂಟ್ ಸರ್, ಟ್ರೆಂಡ್ ಇದು.
Okay.
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸು, ಸೈಜಸ್ ಎಲ್ಲ ಸಿಗುತ್ತೆ ನೋಡಿ. ನಿಮಗೆ ವೀಡಿಯೋಲ್ಲಿ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಡಿಸೈನು. ಎಷ್ಟು ಡೀಸೆಂಟಾಗಿರುತ್ತೆ ಡಿಸೈನು, ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ನಿಮಗೆ ಪಿಕಾಕ್ ಫೆದರ್ಸ್ ಇದಾಗಿರುತ್ತೆ ಕಾಣಿಸುತ್ತೆ. ಇದೆಲ್ಲ ಮಲ್ಟಿಪರ್ಪಸ್ ಪ್ಲೇಟ್ ಸರ್. ನೀವು ಪರ್ಸನಲ್ ಯೂಸಿಗೆ ಬೇಕಾದರೂ ತೊಗೋಬೋದು ಅಥವಾ ರಿಟರ್ನ್ ಗಿಫ್ಟ್ಸಿಗೆ ಥರ ಥರ ಬೇಕಾದರೂ ತೊಗೋಬೋದು. ಚಿಕ್ಕ ಸೈಜಿಂದ ನೋಡಿ, ಈ ಸೈಜಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಟ್ವೆಲ್ ಇಂಚಸ್ವರೆಗೂ ಸಿಗುತ್ತೆ. ಹೆವಿನೂ ಇರುತ್ತೆ, ಡ್ಯೂರಬಿಲಿಟಿನೂ ಚೆನ್ನಾಗಿರುತ್ತೆ ನೋಡಿ. ಸಿಂಪಲ್ ಡಿಸೈನ್ಸ್ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಕಡೆ ಪಾದ ಬಂದಿರುತ್ತೆ. ಇದು ನೀವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಡೆಕೋರೇಟಿವ್ ಪ್ಲೇಟ್ ಥರ ಯೂಸ್ ಮಾಡ್ಬೋದು, ಪೂಜಾ ಪ್ಲೇಟ್ ಥರ ಯೂಸ್ ಮಾಡ್ಬೋದು, ಫ್ರೂಟ್ಸ್ ಫ್ಲವರ್ಸ್ ಇಡೋದಕ್ಕೆ ಎಲ್ಲ ಥರನೂ ಯೂಸ್ ಮಾಡ್ಬೋದು. ಇದೆಲ್ಲ ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ. ಸೊ ನೋಡಿ, ಈ ಥರ ಫ್ಲವರ್ ಬೌಲ್ ಎಲ್ಲ ಸಿಗುತ್ತೆ ಸರ್.
ಫ್ಲವರ್ಸ್ ಹಾಕಿ ಯೂಸ್ ಮಾಡೋದಕ್ಕೆ ಫ್ಲವರ್ ಬೌಲು. ಮತ್ತು ನೋಡಿ, ಡಿಸೈನರ್ ಪ್ಲೇಟ್ಸಲ್ಲಿ ಸಾಕಷ್ಟು ಡಿಸೈನ್ಸ್ ಇದೆ ಸರ್ ಇವಾಗ ಅವೈಲಬಿಲಿಟಿ. ಲಕ್ಷ್ಮಿ ಡಿಸೈನ್ ಇರೋದು ಬರುತ್ತೆ, ಈ ಥರ ಬೇರೆ ಫ್ಲವರ್ಸು ಈ ಥರ ಎಲ್ಲ ಲೀವ್ಸ್ ಈ ಥರ ಎಲ್ಲ ಮಾಡಿರ್ತಾರೆ. ಕಂಪ್ಲೀಟ್ ಪ್ಲೇನ್ ಬೇಕಾ ಪ್ಲೇನ್ ಸಿಗುತ್ತೆ. ಇದು ನೋಡಿ, ಇದು ಲೋಟಸ್ ಥರ ಕಾಣಿಸುತ್ತೆ ನಿಮಗೆ. ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಸರ್ ಇದು. ಇದರಲ್ಲಿ ಸೈಜಸ್ಸು ಸಿಗುತ್ತೆ ಸರ್. ಕಳ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಸ ಈ ಥರ ಪ್ಲೇಟ್ಸಲ್ಲಿ. ಮತ್ತು ಇದು ನೋಡೋದಾದರೆ ಹಾರ ಸರ್ ಇದು. ಇದರಲ್ಲಿ ಸೈಜಸ್ ಇದೆ ಸರ್. ನಾನು ಇಲ್ಲಿ ನಿಮಗೆ ಸ್ಯಾಂಪಲ್ಗೆ ಒಂದು ಸೈಜ್ ತೋರಿಸ್ತಾ ಇದ್ದೀನಿ. ಇದು ಕಳಶಕ್ಕೆ, ಬಿಂದಿಗೆಗೆ, ಕಳಶ ಚೊಂಬು ಮತ್ತು ಫೋಟೋಸ್ಗೆ ಈ ಥರ ಎಲ್ಲ ಹಾರ ಥರ ಯೂಸ್ ಮಾಡ್ಬೋದು. ಇದು ನೋಡಿ ತೋರಣ, ಇದು ತ್ರೀ ಆ್ಯಂಡ್ ಹಾಫ್ ಫೀಟ್ ಬರುತ್ತೆ ಸರ್ ನಿಮಗೆ. ಮ್ಯಾಂಗೋ ಲೀವ್ಸ್ ಥರ ಇರುತ್ತೆ, ಸೇಮ್ ಸಿಲ್ವರ್ ತೋರಣ ಥರನೇ ಕಾಣಿಸುತ್ತೆ ಇದು. ಇದು ನೋಡೋದಾದರೆ ಕವನ್ ಕಾಫ್ ನೋಡಿ, ಇದು ನಿಮಗೆ ಸಿಲ್ವರ್ ಶಾಪ್ಸಲ್ಲೆಲ್ಲ ಇಟ್ಟಿರ್ತಾರೆ, ಜ್ಯುವೆಲರಿ ಶಾಪ್ಸಲ್ಲಿ ಆ ಥರ ಪ್ರಾಡಕ್ಟ್ಸ್ ಇದು. ಫಿನಿಶಿಂಗ್ ವೈಸು ಡೀಟೇಲಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಡ್ಯೂರಬಿಲಿಟಿನೂ ಚೆನ್ನಾಗಿರುತ್ತೆ ಸರ್ ಇದು. ಇದು ಸೈಜಸ್ ಸಿಗುತ್ತೆ ನೋಡಿ. ಇದು ಸ್ಟಾರ್ಟಿಂಗ್ ಸೈಜು, ಇನ್ನೂ ಮೂರು ನಾಲ್ಕು ಸೈಜ್ ಇದೆ ಸರ್. ಇಲ್ಲಿ ವಿಡಿಯೋಲಿ ಒಂದು ಎರಡು ಮೂರು ಸಲ ಸೈಜಸ್ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ವೆಂಕಟೇಶ್ವರ ಸ್ವಾಮಿ ಐಡಲು. ಫಿನಿಶಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ನಾಲ್ಕೂವರೆ ಇಂಚ್ ನಾಲ್ಕೂವರೆ ಇಂಚ್ ಇರುತ್ತೆ. ಅದರಲ್ಲಿ ಎಂಟು ಇಂಚದು ಸಿಗುತ್ತೆ ಸರ್ ನಿಮಗೆ. ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಸಿಗುತ್ತೆ, ಈ ಥರ ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್ ಕಾಂಬಿನೇಷನಲ್ಲೂ ಸಿಗುತ್ತೆ. ನೋಡಿ, ಇದು ಎಲಿಫೆಂಟ್ಸು ಬೇಬಿ ಸೈಜಿಂದ ಸ್ಟಾರ್ಟ್ ಆಗಿ ನಿಮಗೆ ನೋಡಿ ಇದು two inches, three inches, four inches ಈ ಥರ ಎಲ್ಲ ಸಿಗುತ್ತೆ. ಇದು ಎಲಿಫೆಂಟ್ಸ್ ಏನು ತೋರಿಸ್ತಾ ಇದ್ದೀನಿ ನಿಮಗೆ, ಇದು ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್ ಕಾಂಬಿನೇಷನಲ್ಲೂ ಸಿಗುತ್ತೆ, ಈ ಥರ ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಾಂಬಿನೇಷನಲ್ಲೂ ಸಿಗುತ್ತೆ. ಕಂಪ್ಲೀಟ್ ಸಿಲ್ವರ್ ಬೇಕಾ ಸಿಲ್ವರು ಸಿಗುತ್ತೆ ನಿಮಗೆ. ಫಿನಿಶಿಂಗ್ ವೈಸು ಡೀಟೇಲಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್ ಇದು. ಡ್ಯೂರಬಿಲಿಟಿನೂ ಚೆನ್ನಾಗಿರುತ್ತೆ. ಇದು ನೋಡಿ ಹಸು ಕರು ಸರ್, ಆ್ಯಂಟಿಕ್ ಫಿನಿಶಲ್ಲಿ ಬರುತ್ತೆ, ಸಿಲ್ವರ್ ಆ್ಯಂಟಿಕ್ಕು. ಹಾಗೆ ನಿಮಗೆ ಗೋಲ್ಡ್ ಆ್ಯಂಟಿಕ್ ಬೇಕು ಅಂದರೆ ಗೋಲ್ಡ್ ಆ್ಯಂಟಿಕ್ಕು ಬರುತ್ತೆ ಇದು. ನಿಮಗೆ ಏನಾದರೂ ಗಿಫ್ಟ್ ಕೊಡೋದಕ್ಕೆ, ಯಾರಿಗಾದ್ರೂ ಗೃಹ ಪ್ರವೇಶ ಇದೆ ಅಂದರೆ ತೊಗೊಂಡು ಗಿಫ್ಟ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮನೆಯಲ್ಲಿ ಹೋಮ್ ಡೆಕರ್ ಥರ ಯೂಸ್ ಮಾಡ್ಬೋದು. ಇದು ನೋಡಿ ಸರ್, ಇದು ಸರ್ವಿಂಗ್ ಪ್ಲೇಟ್. ಇದು ಡಿಸೈನ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಸರ್ ಇದು. ಇದು ಎಸ್ಪೆಷಲಿ ನಮಗೆ ಎಂಗೇಜ್ಮೆಂಟು, ವೆಡ್ಡಿಂಗ್ ಈ ಥರ ಎಲ್ಲ ಇರುತ್ತಲ್ವ, ಅಂಥ ಟೈಮಲ್ಲಿ ತುಂಬ ಯೂಸ್ಫುಲ್ ಆಗಿರುತ್ತೆ ಇದು. ಹೆವಿ ಆಗಿರುತ್ತೆ, ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು. ಮತ್ತು ಈ ಥರ ಡಿಸೈನರ್ ಪ್ಲೇಟ್ಸ್ ಎಲ್ಲನೂ ಬರುತ್ತೆ ಸರ್. ಇದರಲ್ಲಿ ಡಿಫ್ರೆಂಟ್ ಸೈಜಸ್ ಬರುತ್ತೆ. ಕಲೆಕ್ಷನ್ಸ್ ನೋಡಬೇಕು ಅಂದರೆ ಒಂದು ಸಲ ಶಾಪ್ ವಿಸಿಟ್ ಮಾಡಿ ಸರ್. ನೋಡಿ, ಈ ಥರ ನಿಮಗೆ ಎಲಿಫೆಂಟ್ಸ್ ಆ್ಯಂಟಿಕಲ್ಲೂ ಬೇಕಾದ್ರೆ ಸಿಗುತ್ತೆ. ಇದು ನಾನು ಸುಮ್ಮನೆ ಒಂದು ಸೈಜ್ ತೋರಿಸ್ತಾ ಇದ್ದೀನಿ ಸರ್. ಇದು ಸ್ಟಾರ್ಟಿಂಗ್ ಈ ಸೈಜ್ ಈ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಸಿಗುತ್ತೆ ಸರ್. ಐದು ಸೈಜಸ್ ಅವೈಲೇಬಲ್ ಇದೆ ಇವಾಗ ನಮ್ಮ ಹತ್ರ. ನೋಡಿ, ಇದು ಪನ್ನೀರ್ ಚೊಂಬು ಸರ್. ಪನ್ನೀರ್ ಚೊಂಬು ಸೈಜಸ್ ಬರುತ್ತೆ, ಚೆನ್ನಾಗಿರುತ್ತೆ, ಡಿಸೈನ್ ಎಲ್ಲ ಮಾಡಿರ್ತಾರೆ, ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಕೃಷ್ಣ ಐಡಲ್ ಇದು.
ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಸರ್, ಚೆನ್ನಾಗಿರುತ್ತೆ, ಕ್ಯೂಟ್ ಆಗಿರುತ್ತೆ. ಇದು ಬೇಕಾದ್ರೆ ರಿಟರ್ನ್ ಗಿಫ್ಟ್ಸ್ ಅಥವಾ ಮನೇಲಿ ಬೇಕಾದ್ರೆ ಹೋಮ್ ಡೆಕರ್ ಆಗಿ ಇಟ್ಕೋಬೋದು ಸರ್. ಇದು ಎನಾಮಲ್ ವರ್ಕ್ ಮಾಡಿರೋಂಥ ತೋರಣ ಸರ್ ಇದು. ನೋಡಿ, ಫಿನಿಶಿಂಗ್ ಡೀಟೇಲಿಂಗ್ ಎಲ್ಲ ಚೆನ್ನಾಗಿರುತ್ತೆ, ಡ್ಯೂರಬಿಲಿಟಿ ವೈಸು ಚೆನ್ನಾಗಿರುತ್ತೆ ಸರ್. ಇದರಲ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಎರಡು ಕಲರ್ ಸಿಗುತ್ತೆ. ಗೋಲ್ಡ್ ಕಲರ್ ಮೇಲೆ ಇದು ಎನಾಮಲ್ ವರ್ಕ್ ಮಾಡಿರ್ತಾರೆ, ಇದು ಸಿಲ್ವರ್ ಕಲರ್ ಮೇಲೆ ಎನಾಮಲ್ ವರ್ಕು. ನೀವು ಡೈಲಿ ಯೂಸ್ ಮಾಡ್ಬೋದು ಸರ್. ಮೇನ್ ಡೋರ್ಗೆ three and half feet length ಬರುತ್ತೆ, ಚೆನ್ನಾಗಿರುತ್ತೆ ಇದು.